Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸದ ವಾಸ್ತವ ಸುದ್ದಿಯ ಪ್ರತೀಕ. ಅಂಗೊಂಡಹಳ್ಳಿಯಲ್ಲಿ ರಾಸುಗಳಿಗೆ ಕಾಲು ಬಾಯಿ ರೋಗ ನಿಯಂತ್ರಣದ 8ನೇ ಸುತ್ತಿನ ಲಸಿಕಾ ಅಭಿಯಾನಕ್ಕೆ ಚಾಲನೆ. ಮುಳಬಾಗಿಲು ತಾಲೂಕು ಅಂಗೊಂಡಹಳ್ಳಿ ಹಾಲು ಉತ್ಪಾದಕ ಒಕ್ಕೂಟದ ಶಿಬಿರದ ಆವರಣದಲ್ಲಿ ರಾಸುಗಳಲ್ಲಿ ಕಾಣಿಸಿಕೊಳ್ಳುವ ಕಾಲು ಬಾಯಿ ರೋಗ ನಿಯಂತ್ರಣ ಮತ್ತು ಮುನ್ನೆಚ್ಚರಿಕೆ ಕ್ರಮಗಳ ಅಂಗವಾಗಿ 8ನೇ ಸುತ್ತಿನ ಲಸಿಕಾ ಅಭಿಯಾನಕ್ಕೆ ಗುರುವಾರ ಸಾಂಪ್ರದಾಯಿಕವಾಗಿ ಚಾಲನೆ ನೀಡಲಾಯಿತು. ಈ ಅಭಿಯಾನವನ್ನು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, KOLAR ಹಾಲು ಒಕ್ಕೂಟ ಕೆಎಂಎಫ್ ಜಂಟಿಯಾಗಿ ಕೈಗೊಂಡಿದ್ದು, ಪಶುಪಾಲಕರ ಆರ್ಥಿಕ ಹಿತವನ್ನು ಗಮನದಲ್ಲಿಟ್ಟುಕೊಂಡು ಲಸಿಕೆಯನ್ನು ಸಂಪೂರ್ಣ ಉಚಿತವಾಗಿ ನೀಡುವ ವ್ಯವಸ್ಥೆ ಮಾಡಲಾಗಿದೆ. ಅಭಿಯಾನವನ್ನು ಹಾಲು ಉತ್ಪಾದಕ ಸಂಘದ ಒಕ್ಕೂಟದ ಪೂರ್ವ ಮತ್ತು ಪಶ್ಚಿಮ ವಲಯದ ನಿರ್ದೇಶಕರಾದ ಕಾಡೇನಹಳ್ಳಿ ನಾಗರಾಜ್ ಹಾಗೂ ಬಿವಿ ಚಾಮೇಗೌಡರವರು ಉದ್ಘಾಟಿಸಿ ಮಾತನಾಡಿದರು. ಕಾಲುಬಾಯಿ ರೋಗವು ರಾಸುಗಳಲ್ಲಿ ತೀವ್ರವಾಗಿ ಹರಡುವ ಸ್ವರೂಪ ಹೊಂದಿದ್ದು, ಹಾಲು ಉತ್ಪಾದನೆ ಮತ್ತು ಪಶುಗಳ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಬೀರುತ್ತದೆ. ಸರ್ಕಾರ ಪ್ರಾರಂಭಿಸಿರುವ ರೈತರು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಅವರು ಸಲಹೆ ನೀಡಿದರು. ಪಶುವೈದ್ಯಾಧಿಕಾರಿಗಳು ನಂತರ ಮಾತನಾಡಿ, FMD ರೋಗವು ಪಶುಗಳಲ್ಲಿ ಏಕಾಏಕಿ ಜ್ವರ, ಬಾಯಿ, ಕಾಲಿನಲ್ಲಿ ಗಾಯಗಳು, ಹಾಲು ಉತ್ಪಾದನೆ ಕುಸಿತ ಮತ್ತು ಕೆಲವು ಸಂದರ್ಭಗಳಲ್ಲಿ ಮರಣ ಅಪಾಯಕ್ಕೂ ಕಾರಣವಾಗುತ್ತದೆ. ಈ ರೋಗದ ನಿಯಂತ್ರಣಕ್ಕೆ ಸರಿಯಾದ ಸಮಯಕ್ಕೆ ಲಸಿಕೆ ನೀಡುವುದು ಅತ್ಯಂತ ಪರಿಣಾಮಕಾರಿ ಕ್ರಮ. ಅಭಿಯಾನದಡಿ ಪ್ರತಿಯೊಂದು ರಾಸಿಗೂ ಮನೆ ಮನೆಗೆ ತೆರಳಿ ಲಸಿಕೆ ನೀಡಲಾಗುತ್ತದೆ ಎಂದು ವಿವರಿಸಿದರು. ಅಭಿಯಾನದಲ್ಲಿ ಅಂಗೊಂಡಹಳ್ಳಿ ಪಂಚಾಯಿತಿ ಅಧ್ಯಕ್ಷರು, ಮುಳಬಾಗಿಲು ಹಾಲು ಒಕ್ಕೂಟದ ಶಿಬಿರದ ಅಧಿಕಾರಿಗಳು, ಪಶುವೈದ್ಯ ಸಿಬ್ಬಂದಿ, ಹಾಲು ಉತ್ಪಾದಕ ಸಂಘದ ಕಾರ್ಯಕರ್ತರು, ಗ್ರಾಮಸ್ಥರು ಹಾಗೂ ರೈತರು ದೊಡ್ಡ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದ ಬಳಿಕ ಪಶುವೈದ್ಯ ತಂಡ ಗ್ರಾಮದಲ್ಲಿ ಮನೆ ಮನೆಗೆ ತೆರಳಿ ಮಾಹಿತಿ ನೀಡುವ ಹಾಗೂ ಲಸಿಕೆ ಹಾಕುವ ಕಾರ್ಯವನ್ನು ಪ್ರಾರಂಭಿಸಿತು. ರೈತ ಸಮುದಾಯವು ರಾಜ್ಯ ಸರ್ಕಾರ ಹಾಗೂ ಕೆಎಂಎಫ್ ಕೈಗೊಂಡಿರುವ ಈ ಜನಪರ ಕಾರ್ಯಕ್ರಮವನ್ನು ಪ್ರಶಂಸಿಸಿ, ರಾಸುಗಳ ಆರೋಗ್ಯ ಕಾಪಾಡುವುದು ಗ್ರಾಮೀಣ ಆರ್ಥಿಕತೆಯ ಬುನಾದಿ. ಈ ರೀತಿಯ ಉಚಿತ ಲಸಿಕಾ ಅಭಿಯಾನಗಳು ನಮ್ಮ ಕುಟುಂಬಗಳ ಜೀವನೋಪಾಯಕ್ಕೆ ಬಲವಾಗಿವೆ ಎಂದು ಸಂತೋಷ ವ್ಯಕ್ತಪಡಿಸಿದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ಕಾಡೇನಹಳ್ಳಿ ನಾಗರಾಜಣ್ಣವರೇ, ಸಾಮೇಗೌಡರೇ ಹಾಗೂ ಮುಖ್ಯ ಪಶುವೈದ್ಯಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಅನುರಾಧ ಮೇಡಮ್ ಅವರೇ, ಡಾಕ್ಟರ್ ಕಿರಣ್ ಅವರೇ, ಅನುಷ್ ಅವರೇ, ಮತ್ತು ಈ ಭಾಗದ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳೇ, ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರುಗಳೇ, ಮತ್ತು ಅಂಗೊಂಡಹಳ್ಳಿ ಗ್ರಾಮದ ಎಲ್ಲ ಗ್ರಾಮಸ್ಥರೇ, ಈ ದಿನ 8ನೇ ಸುತ್ತಿನ ಕಾಲುಬಾಯಿ ಜ್ವರ ಲಸಿಕಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿರ್ತೀವಿ. ಈ ಕಾರ್ಯಕ್ರಮವನ್ನು ಬಂದ್ಬಿಟ್ಟು ಉದ್ಘಾಟನೆ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಗಣ್ಯರು ಈ ಒಂದು ಗ್ರಾಮಕ್ಕೆ ನಾವು ಆಗಮಿಸಿರ್ತೀವಿ. ಈ ಒಂದು ಕಾಲುಬಾಯಿ ಜ್ವರ ಲಸಿಕೆ ಅಂತ ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಜಾನುವಾರುಗಳಲ್ಲಿ ತುಂಬಾ ಮಾರಣಾಂತಿಕವಾಗಿರ್ತಕ್ಕಂಥ ಒಂದು ಕಾಯಿಲೆ ಆಗಿರತ್ತೆ. ಏನು ಕಾಲುಬಾಯಿ ಜ್ವರ. ಇದು ವೈರಸ್ ಕಾಯಿಲೆಯಿಂದ ಬರ್ತಕ್ಕಂಥ ಇದು ಪಿಕೋರ್ನಾ ವೈರಸ್ ಅಂತ ಹೇಳ್ಬಿಟ್ಟು ಒಂದು ವೈರಸ್ ಇಂದ ಬಂದ್ಬಿಟ್ಟು ಈ ಒಂದು ಜಾನುವಾರುಗಳಿಗೆ ಅಂದ್ರೆ ನಿಮಗೆ ಕ್ಲೋವನ್ ಫೂಟೆಡ್ ಅನಿಮಲ್ಸ್ ಅಂದ್ರೆ ಗೊರಸಲಿರ್ತಕ್ಕಂಥ ಒಂದು ಪ್ರಾಣಿಗಳಲ್ಲಿ ಕಾಣಿಸ್ತಕ್ಕಂಥ ಈ ಒಂದು ಕಾಯಿಲೆ ಆಗಿರತ್ತೆ. ಇದು ಹಸುಗಳಲ್ಲಿ, ಎಮ್ಮೆಗಳಲ್ಲಿ, ಕುರಿ ಮೇಕೆಗಳಲ್ಲಿ ಬಂದ್ಬಿಟ್ಟು ಸಾಮಾನ್ಯವಾಗಿ ಈ ಒಂದು ಕಾಯಿಲೆ ಕಾಣಿಸ್ಕೊಳ್ಳುತ್ತೆ. ಈ ಒಂದು ಕಾಯಿಲೆಯ ಒಂದು ಲಕ್ಷಣಗಳು ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ, ಹೈ ಟೆಂಪರೇಚರ್, ತುಂಬಾ ಒಂದು ಜ್ವರ ಇರ್ತದೆ. ನೆಕ್ಸ್ಟ್ ಬಾಯಲ್ಲಿ ಬಂದ್ಬಿಟ್ಟು ಜೊಲ್ ಸುರಿಸ್ತಕ್ಕಂಥದ್ದು, ಮತ್ತೆ ಹಾಲು ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಡೌನ್ ಆಗತ್ತೆ. ನಿಮಗೆ ಒಂದು 10ರಿಂದ 12 ಲೀಟರ್ ಹಾಲು ಆಗ್ತಕ್ಕಂಥ ಹಸುಗಳ ಸಮೇತ ಬಂದ್ಬಿಟ್ಟು 1-2 ಲೀಟರ್ಗೆ ಬಂದ್ಬಿಡತ್ತೆ ಈ ಕಾಯಿಲೆ ಏನಾದರೂ ಬಂದಿದೆ ಅಂತ ಹೇಳಿದ್ರೆ. ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಹಸುಗಳು ನಿಮಗೆ ಫಲಗಳು ಆಗೋದಿಲ್ಲ. ಈ ಕಾಯಿಲೆ ಬಂದು ವಾಸಿ ಆದ್ಮೇಲೆ ಏನಾಗತ್ತೆ ಅಂದ್ರೆ ಹಸುಗಳು ಬಂದ್ಬಿಟ್ಟು ಏನು ಫಲಗಳಾಗೋದಿಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಅದರ ಪ್ರೊಡಕ್ಷನ್ ಕೆಪಾಸಿಟಿನೇ ಬಂದ್ಬಿಟ್ಟು ಹಸುಗಳಲ್ಲಿ ತುಂಬಾ ಕಮ್ಮಿ ಆಗುತ್ತೆ. ಈ ಒಂದು ಕಾರಣದಿಂದ ಈ ಕಾಲುಬಾಯಿ ಜ್ವರ ಲಸಿಕೆಯನ್ನು ಬಂದ್ಬಿಟ್ಟು ಪ್ರತಿ 6 ತಿಂಗಳಿಗೆ ಒಮ್ಮೆ ನಾವು ಭಾರತ ಸರ್ಕಾರದಿಂದ ಬಂದ್ಬಿಟ್ಟು LHDCP ಅಂತ ಹೇಳಿದ್ರೆ ಜಾನುವಾರು ಆರೋಗ್ಯ ಮತ್ತು ರೋಗ ನಿಯಂತ್ರಣ ಕಾರ್ಯಕ್ರಮದ ಅಡಿಯಲ್ಲಿ ನಾವು ಪ್ರತಿ 6 ತಿಂಗಳಿಗೆ ಒಮ್ಮೆ ಎಲ್ಲ ಒಂದು ಹಸುಗಳಿಗೆ ಬಂದ್ಬಿಟ್ಟು ನಾವು ಉಚಿತವಾಗಿ ಲಸಿಕೆಯನ್ನು ಬಂದ್ಬಿಟ್ಟು ಹಾಕ್ತಾ ಇರ್ತೀವಿ. ಇದು ಬಂದ್ಬಿಟ್ಟು ಹಾಲು ಉತ್ಪಾದಕರ ಸಹಕಾರ ಸಂಘದ ಒಂದು ಸಹಯೋಗ, ಅಂದ್ರೆ KMF ಇದೆಯಲ್ವಾ, ಕರ್ನಾಟಕ ಮಿಲ್ಕ್ ಪ್ರೊಡಕ್ಷನ್ ಅಂದ್ರೆ KOLAR ಮಿಲ್ಕ್ ಯೂನಿಯನ್ನು ಮತ್ತೆ ಪಶುಪಾಲನಾ ಇಲಾಖೆ ಮುಳಬಾಗಿಲು ತಾಲೂಕು. ಇದರಿಂದ ಬಂದ್ಬಿಟ್ಟು ಈ ಸಹಯೋಗದಲ್ಲಿ ಪ್ರತಿ ವರ್ಷ ಅಂದ್ರೆ ಎರಡು ಟೈಮ್ ಬಂದ್ಬಿಟ್ಟು 6 ತಿಂಗಳಿಗೆ ಒಂದು ಟೈಮ್ ಬಂದ್ಬಿಟ್ಟು ನಾವು ಉಚಿತವಾಗಿ ಲಸಿಕಾ ಕಾರ್ಯಕ್ರಮವನ್ನು ಹಾಕೊಡ್ತಾ ಇರ್ತೀವಿ. ಈ ಒಂದು ಕಾರ್ಯಕ್ರಮವನ್ನ ಎಲ್ಲ ರೈತರು ಸದುಪಯೋಗ ಮಾಡಿಕೊಂಡು ಪ್ರತಿಯೊಂದು ಹಸುಗಳಿಗೂ ಯಾವುದೇ ನಿಮ್ಗೆ ಇಂಜೆಕ್ಷನ್ ಮಾಡಿದ್ರೆ ಏನು ಹಾಲು ಕಮ್ಮಿ ಆಗತ್ತೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಯಾರು ಹಾಕೊಂಡಿದ್ರೆ ಇರಬೇಡ್ರಿ. ಎಲ್ಲ ಹಸುಗಳಿಗೂ ತಪ್ಪುತ್ತೀರಾ ಬಂದ್ಬಿಟ್ಟು ಲಸಿಕೆಯನ್ನ ಹಾಕ್ಸ್ಕೊಳ್ರಿ. ಹಾಕ್ಸ್ಕೊಂಡಾಗ ಏನಾಗತ್ತೆ ಅಂತ ಹೇಳಿದ್ರೆ, ಇವಾಗ ಫಾರ್ ಎಕ್ಸಾಂಪಲ್ ಒಂದು 100 ಹಸುಗಳಿರತ್ತೆ ಅಂತ ಅಂದ್ಕೊಳ್ರಿ. ಅದರಲ್ಲಿ ಸುಮಾರು ಒಂದು 85ರಿಂದ 90% ಮೇಲೆ ಬಂದ್ಬಿಟ್ಟು ಹಾಕ್ಸ್ಕೊಂಡ್ರೆ ಮಾತ್ರನೇ ನಿಮ್ಗೆ ಹರ್ಡ್ ಇಮ್ಯುನಿಟಿ ಅಂತ ಹೇಳ್ತೀವಿ. ಅಂದ್ರೆ ಆ ಗುಂಪಲ್ಲಿ ರೋಗ ನಿರೋಧಕ ಶಕ್ತಿ ಬಂದ್ಬಿಟ್ಟು ಜಾಸ್ತಿ ಆಗ್ಬೇಕು ಅಂತ ಹೇಳಿದ್ರೆ 100ಕ್ಕೆ ಕನಿಷ್ಠ 90ರಿಂದ 95% ಬಂದ್ಬಿಟ್ಟು ಲಸಿಕೆ ಹಾಕ್ಸ್ಕೊಳ್ಳೇಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಇವಾಗ 100ರಲ್ಲಿ ಒಂದು 20 ಜನ ಹಾಕ್ಸ್ಕೊಂಡು ಒಂದು ಇನ್ನು 80 ಹಸುಗಳಿಗೆ ಏನಾದ್ರು ಹಾಕ್ಸಿಲ್ಲ ಅಂತ ಹೇಳಿದ್ರೆ ಆ ಗುಂಪಲ್ಲಿ ಬಂದ್ಬಿಟ್ಟು ರೋಗ ನಿರೋಧಕ ಶಕ್ತಿ ಬಂದ್ಬಿಟ್ಟು ಬರೋದಿಲ್ಲ. ಈ ಕಾರಣದಿಂದ ಎಲ್ಲರೂ ತಪ್ಪದೆ 100ಕ್ಕೆ 100% ಬಂದ್ಬಿಟ್ಟು ವ್ಯಾಕ್ಸಿನ್ ಹಾಕ್ಸ್ಕೊಂಡ್ರೆ ಆ ಊರಲ್ಲಿ ಬಂದ್ಬಿಟ್ಟು ಕಾಲುಬಾಯಿ ಜ್ವರ ಲಸಿಕೆಯಿಂದ ಕಾಯಿಲೆಯಿಂದ ಬಂದ್ಬಿಟ್ಟು ಮುಕ್ತ ಆಗ್ಬೋದು. ಯಾಕಂದ್ರೆ ಈ ಕಾಲುಬಾಯಿ ಜ್ವರದಿಂದ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಲಾಸ್ ಆಗತ್ತೆ ರೈತರಿಗೆ. ಹೆಂಗ್ ಲಾಸ್ ಆಗತ್ತೆ ಅಂತ ಹೇಳಿದ್ರೆ, ಒಂದು ಹಸುವಿಂದ ಬಂದ್ಬಿಟ್ಟು ಒಂದು ದಿನಕ್ಕೆ 12-15 ಲೀಟರ್ ಹಾಲಾಗ್ತಕ್ಕಂಥ ಹಸು ಬಂದ್ಬಿಟ್ಟು ಒಂದು ದಿನಕ್ಕೆ ಅಂತ ಹೇಳಿದ್ರೆ ನಿಮ್ಗೆ ಒಂದು 20-25 ಲೀಟರ್ ಹಾಲಾಗತ್ತೆ ಅಂತ ಅಂದ್ಕೊಳ್ರಿ. ಅದೇ ಈ ಕಾಯಿಲೆ ಬಂದು ವಾಸಿ ಆದ್ಮೇಲೆ ಏನಾಗತ್ತೆ ಅಂದ್ರೆ ಲಾಸ್ಟ್ ಬಂದ್ಬಿಟ್ಟು 2ರಿಂದ 3 ಲೀಟರ್ಗೆ ಬಂದ್ಬಿಡುತ್ತೆ. ನೆಕ್ಸ್ಟ್ ಅದರ ಒಂದು ಪ್ರೊಡಕ್ಷನ್ ಕೆಪಾಸಿಟಿನೇ ಬಂದ್ಬಿಟ್ಟು ಅದ್ರ ಲೈಫ್ ಲಾಂಗ್ ಬಂದ್ಬಿಟ್ಟು ನಿಮ್ಗೆ ಆ ಹಸುವಲ್ಲಿ ಬಂದ್ಬಿಟ್ಟು ಹಾಲು ಸರಿಯಾಗಿ ಬರೋದಿಲ್ಲ ಈ ಕಾಯಿಲೆ ಏನಾದರೂ ಬಂದಿದೆ ಅಂತ ಹೇಳಿದ್ರೆ. ಅದಕ್ಕೋಸ್ಕರ ತಪ್ಪದಿರ ಈ ಒಂದು ಲಸಿಕೆಯನ್ನು ಬಂದ್ಬಿಟ್ಟು ಎಲ್ಲಾ ಹಸುಗಳಿಗೂ ನೀವು ಬಂದ್ಬಿಟ್ಟು ವ್ಯಾಕ್ಸಿನೇಷನ್ ಹಾಕೊಳ್ಳೋದ್ರಿಂದ ಈ ಕಾಲುಬಾಯಿ ಜ್ವರ ಮುಕ್ತ ಗ್ರಾಮವನ್ನಾಗಿ ಮಾಡ್ಬೋದು. ನೆಕ್ಸ್ಟ್ ನಮ್ಮ ತಾಲೂಕು ಅಷ್ಟೇ, ಇಡೀ ತಾಲೂಕಲ್ಲೇ ಬಂದ್ಬಿಟ್ಟು ನಾವು ಇದೊಂದು ವಿಷಯ ಸರ್ ಏನು ಅಂತ ಹೇಳಿದ್ರೆ, ಇಡೀ ಕರ್ನಾಟಕದಲ್ಲಿ ಅಂದ್ರೆ ದೇಶದಲ್ಲಿ ನಮ್ಮ ಒಂದು ಕರ್ನಾಟಕ ಬಂದ್ಬಿಟ್ಟು ಕಾಲುಬಾಯಿ ಜ್ವರ ಲಸಿಕಾ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ಮಾಡಿದ್ದೀವಿ. ಅದರ ಒಂದು ಆಂಟಿಬಾಡಿ ಟೈಟರ್ ಸಮೇತ ಬಂದ್ಬಿಟ್ಟು 90%ವರೆಗೂ ಬಂದಿದೆ ಸರ್. ಅದನ್ನು ನಾವು ತುಂಬಾ ಹೆಮ್ಮೆಯಿಂದ ಹೇಳ್ತೀವಿ. ಇದೆಲ್ಲ ಬಂದ್ಬಿಟ್ಟು ಕಾರಣ ಏನು ಅಂತ ಹೇಳಿದ್ರೆ, ನಮ್ಮಲ್ಲಿರ್ತಕ್ಕಂಥ ಒಂದು ಸ್ಟಾಫ್, ಪಶುವೈದ್ಯಾಧಿಕಾರಿಗಳಾಗಿರ್ಬೋದು ಮತ್ತೆ KOLAR ಮಿಲ್ಕ್ ಯೂನಿಯನ್ ಏನಿದೆ, ಈ ಸಹಯೋಗದಿಂದ ಬಂದ್ಬಿಟ್ಟು ಈ ಒಂದು ಕಾರ್ಯಕ್ರಮವನ್ನ ತುಂಬಾ ಯಶಸ್ವಿಯಾಗಿ ನಾವು ಮಾಡ್ತಾ ಇದೀವಿ. ಅದಕ್ಕೋಸ್ಕರ ಆ ಹೆಮ್ಮೆ ಬಂದ್ಬಿಟ್ಟು ನಮಗೆ ಹೆಮ್ಮೆ ಇದೆ ಆ ವಿಷಯದಲ್ಲಿ. ನೆಕ್ಸ್ಟ್ ಮುಂದೆನೂ ಅಷ್ಟೇ, ಈ ಒಂದು ನಾವು ಈ ವ್ಯಾಕ್ಸಿನೇಷನ್ ಬಂದಾಗ ನಿಮ್ಮ ಒಂದು ರೈತರ ಒಂದು ಸಹಕಾರ ಬಂದ್ಬಿಟ್ಟು ನಮ್ಗೆ ತುಂಬಾ ಅತ್ಯಗತ್ಯ. ಅದು ನೀವು ಸಹಕಾರ ಕೊಟ್ಟರೆ ನಾವು ಎಲ್ಲ ರೀತಿಯ ಒಂದು ಈ ಒಂದು ಸರ್ಕಾರಿ ಯೋಜನೆಗಳೇನಿದೆ ಅಥವಾ ಸರ್ಕಾರಿ ಕಾರ್ಯಕ್ರಮಗಳಿರ್ತಕ್ಕಂಥ ಲಸಿಕೆ ಕಾರ್ಯಕ್ರಮಗಳು ಏನಿದೆ, ಅದನ್ನು ನಾವು ತುಂಬಾ ಯಶಸ್ವಿಯಾಗಿ ನಾವು ಮಾಡಬಲ್ವು ಅಂತ ಹೇಳ್ತಾ ಈ ಒಂದು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನನಗೆ ಧನ್ಯವಾದಗಳು ಹೇಳ್ತಾ ನಾನು ಭಾಷಣ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ದಿನ 8ನೇ ಸುತ್ತಿನ ಕಾಲುಬಾಯಿ ಜ್ವರ ಲಸಿಕಾ ಕಾರ್ಯಕ್ರಮದ ಉದ್ಘಾಟನೆ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ನಿರ್ದೇಶಕರಾದ ಕಾಳೇನಹಳ್ಳಿ ನಾಗರಾಜ್ರವರೇ ಹಾಗೂ ನಮ್ಮ ಪಶ್ಚಿಮ ವಲಯದ ನಿರ್ದೇಶಕರಾದಂತಹ ಸಾಮೇಗೌಡ್ರೆ ಹಾಗೂ ನನ್ನ ಸ್ನೇಹಿತರಾದ ಡಾಕ್ಟರ್ ಹರೀಶ್, ಡಾಕ್ಟರ್ ಕಿರಣ್ ಮತ್ತು ಅನುಷಾರವರೇ ಹಾಗೂ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರೇ ಹಾಗೂ ಅಧ್ಯಕ್ಷರೇ ಮತ್ತು ಸದಸ್ಯರೇ ಹಾಗೂ ನಮ್ಮ ರೈತ ಬಾಂಧವರೇ, ಈ ದಿನ ನಾವು ಅಂಗೊಂಡಹಳ್ಳಿ ಗ್ರಾಮದಲ್ಲಿ ಕಾಲುಬಾಯಿ ಜ್ವರ ಲಸಿಕಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸೊ ಈ ಒಂದು ಕಾರ್ಯಕ್ರಮ ನಾವು ಈಗಾಗಲೇ ಡಾಕ್ಟರ್ ಹರೀಶ್ ಅವರು ಹೇಳಿದಂಗೆ ವರ್ಷಕ್ಕೆ 2 ಬಾರಿ ಮಾಡ್ತಾ ಇದ್ದೀವಿ. ಸೊ ಇದು 8ನೇ ಸುತ್ತಿನ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಈಗಾಗಲೇ ನಾವು ಈ ಥರ 8 ಸುತ್ತು 6 ತಿಂಗಳಿಗೊಮ್ಮೆ ಮಾಡಿದ್ದೀವಿ. ಈ ಹಿಂದೆ ಸಹ ನಾವು ಇನ್ನೂ ಹಲವಾರು ಸುತ್ತುಗಳನ್ನ ಮಾಡಿದ್ದೀವಿ. ಈ ಒಂದು ಮಾಡಿದರದ ಫಲಿತಾಂಶ ಈಗಾಗಲೇ ಡಾಕ್ಟರ್ ಹರೀಶ್ ಹೇಳಿದ್ದು ನಮ್ದು ಆಲ್ರೆಡಿ ಆಂಟಿಬಾಡಿ ಟೈಟರ್ 90% ತನಕ ಬಂದಿದೆ ಅಂತ. ಸೊ ನಾವು ಈಗ ನಮ್ಮ ಇದೊಂದು ಈ ಕಾರ್ಯಕ್ರಮ ಒಂದು completely central government aided programme. So ಈ ಒಂದು ಕಾರ್ಯಕ್ರಮದ ಪ್ರಕಾರ ನಮ್ಮ ದೇಶ ಕಾಲುಬಾಯಿ ಜ್ವರ ಮುಕ್ತ ಒಂದು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇದನ್ನ ಪ್ರತಿ 6 ತಿಂಗಳಿಗೆ ಒಮ್ಮೆ ಮಾಡ್ತಾ ಇದ್ದೀವಿ. ಸೊ ಈಗ ನಮ್ಮ ಪರ್ಸೆಂಟೇಜ್ ಆಫ್ ವ್ಯಾಕ್ಸಿನೇಷನ್ ಸಹ ಇನ್ಕ್ರೀಸ್ ಆಗ್ತಾ ಇದೆ. ಸೊ ಇದನ್ನ ನಾವು ಇದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ತಾ ಹೋದಷ್ಟು ನಮಗೆ 100% ನಾವು ಈ ಒಂದು ಕಾಯಿಲೆಯನ್ನ ಮುಕ್ತ ಮಾಡಬಹುದು ಅನ್ನೋ ಒಂದು ಉದ್ದೇಶದಿಂದ ನಿಮ್ಮೆಲ್ಲರ ಸಹಕಾರ ನಮಗೆ ತುಂಬಾ ಬೇಕಾಗಿದೆ. ಸೊ ನಮ್ಮ ತಾಲೂಕಿನಲ್ಲಿ ಈಗ 50,000 ದನ ಮತ್ತು ಎಮ್ಮೆ ಇದೆ. ಸೊ ಈ ಒಂದು ಪಾಪ್ಯುಲೇಷನ್ ಕಂಪ್ಲೀಟ್ಲಿ ನಾವು ವ್ಯಾಕ್ಸಿನೇಷನ್ ಮಾಡಬೇಕು ಅಂತ ಉದ್ದೇಶ ಮಾಡ್ಕೊಂಡಿದ್ದೀವಿ. ಸೊ ಈಗಾಗಲೇ ನಾವು ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಈ ಒಂದು ಸ್ವಲ್ಪ ಮಳೆ ಎಲ್ಲ ನಮಗೆ ಪರ್ಮಿಟ್ ಮಾಡಿದ್ರೆ ನಾವು 100% ವ್ಯಾಕ್ಸಿನೇಷನ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಸೊ ಇದಕ್ಕೆ ನಮಗೆ ನಮ್ಮ KMF ಸಿಬ್ಬಂದಿ ಸಹ ತುಂಬ ಸಹಕಾರ ನೀಡ್ತಾ ಇದ್ದಾರೆ. ಸೊ ಬೆಳಗ್ಗೆ ಎಲ್ಲರೂ 6 ಗಂಟೆಗೆಲ್ಲ ನಮ್ಮ ವ್ಯಾಕ್ಸಿನ್ ಸಹಿತ ನಮ್ಮ ಸಿಬ್ಬಂದಿಯವರು ಎಲ್ಲ ಗ್ರಾಮಗಳಿಗೆ ಭೇಟಿ ನೀಡ್ತಾ ಇದ್ದಾರೆ. ಸೊ ನಿಮ್ಮೆಲ್ಲ ಗ್ರಾಮಗಳಿಗೆ ಬಂದಾಗ ದಯವಿಟ್ಟು ಅವ್ರಿಗೆ ಸಹಕಾರ ನೀಡಿ ವ್ಯಾಕ್ಸಿನೇಷನ್ ಮಾಡಿಸ್ಕೊಳ್ಳಿ. ಸೊ ಜ್ವರ ಬರುತ್ತೆ, ಹಾಲು ಕಡಿಮೆ ಆಗುತ್ತೆ, ಈ ಒಂದು ಎಲ್ಲ ಸಬೂಬುಗಳನ್ನ ಹೇಳದೆ ದಯವಿಟ್ಟು ವ್ಯಾಕ್ಸಿನ್ ಮಾಡ್ಕೊಳ್ಳಿ. ಈ ಒಂದು ರೋಗನ ಮುಕ್ತ ಮಾಡಬೇಕು ಅನ್ನೋದು ನಮ್ಮ ಎಲ್ಲರ ಉದ್ದೇಶ. ಸೊ ಈಗಾಗಲೇ ನಿಮಗೆ ತಿಳಿದಿದೆ, ಈ ಒಂದು 3 ವರ್ಷದಿಂದ ನಮಗೆ ಈ ರೋಗ ಎಲ್ಲೂ ಕಾಣಿಸ್ಕೊಂಡಿಲ್ಲ ನಮ್ಮ ತಾಲೂಕಲ್ಲಿ. ಇದು ನಮಗೆ ಒಂದು ಬೂನ್ ಅಷ್ಟೇ ಹೇಳ್ಬೇಕಂತಂದ್ರೆ. ಸೊ ಈ ಒಂದು ಕಾಯಿಲೆ ನಮಗೆ ಕಾಣಿಸದೆ ಇರಬೇಕು ಸಹ. ಏಕೆಂದ್ರೆ 5-6 ವರ್ಷದ ಹಿಂದೆ ನಿಮ್ಗೆ ಎಲ್ರಿಗೂ ಎಕ್ಸ್ಪೀರಿಯನ್ಸ್ ಆಗಿದೆ. 6-7 ವರ್ಷದ ಹಿಂದೆ, 7 ವರ್ಷದ ಹಿಂದೆ ಸಿಕ್ಕಾಪಟ್ಟೆ ಆಗಿತ್ತು ಕಾಯಿಲೆ. ಸೊ ನಿಮ್ಮೆಲ್ಲ ಗ್ರಾಮಗಳಲ್ಲೂ ಸಹ ಸುಮಾರು ಅನಿಮಲ್ಸ್ ಡೆತ್ ಆಯಿತು. ಡೆತ್ ಆಗಿದ್ದ ಜೊತೆಗೆ ನಿಮ್ಮ ಪಾಪ್ಯುಲೇಷನ್ನೇ ನಾವು ಚೇಂಜ್ ಮಾಡಬೇಕಾಯ್ತು. ಸೊ ಕಂಪ್ಲೀಟ್ಲಿ, ಏಕೆಂದ್ರೆ ಎಲ್ಲನೂ ಅನ್ಪ್ರೊಡಕ್ಟಿವ್ ಆಯಿತು. ಅಂದ್ರೆ ಮತ್ತೆ ಯಾವುದು ಕರು ಗರ್ಭ ಧರಿಸಲ್ಲ, ಕರು ಹಾಕಲ್ಲ. ಸೊ ಈ ಒಂದು ಪ್ರಾಬ್ಲಮ್ಸ್ ಎಲ್ಲ ಶುರುವಾಗುತ್ತೆ. ಹಾಗಾಗಿ ಈ ಕಾಯಿಲೆ ಬರದೇ ಇರೋ ನೋಡ್ಕೊಳ್ಳೋದೇ ನಮ್ಮ ಮುಖ್ಯ ಉದ್ದೇಶ. ಸೊ ದಯವಿಟ್ಟು ಎಲ್ಲರೂ ವ್ಯಾಕ್ಸಿನ್ ಅನ್ನ ಮಾಡಿಸ್ಕೊಳ್ಳಿ. ಈ ಒಂದು ಎರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಸಹ ವಂದಿಸ್ತಾ ನಾನು ಎರಡು ಮಾತನ್ನ ಮುಗಿಸ್ತೀನಿ.
ಸಭೆಯನ್ನು ಉದ್ದೇಶಿಸಿ.
ಕಾಲುಬಾಯಿ ರೋಗದ ಒಂದು ಲಸಿಕಾ ಕಾರ್ಯಕ್ರಮವನ್ನು ನಮ್ಮ ಅಂಗೊಂಡಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅಧ್ಯಕ್ಷತೆ ವಹಿಸ್ತಕ್ಕಂಥ ನಮ್ಮ ಕಣ್ಣಣ್ಣ ನಾಗರಾಜಣ್ಣವರೇ, ಅದೇ ರೀತಿ ನಮ್ಮ ಅನುರಾಧ ಮೇಡಮ್ ಅವರೇ, ನಮ್ಮ ಈ ಪಂಚಾಯತಿ ಅಧ್ಯಕ್ಷರೇ, ನಮ್ಮ ಕಿರಣ್ ಸಾರೇ, ಹರೀಶ್ ಅವರೇ, ಅದೇ ರೀತಿ ಏನು ಈ ವೇದಿಕೆ ಇರ್ತಕ್ಕಂಥ ಎಲ್ಲ ನಮ್ಮ ಯುವಗಳು ಸಹ ಎಲ್ಲರೂ ಬಂದಿದ್ದಾರೆ. ಎಲ್ರಿಗೂ ಅಂತ ಹೇಳ್ತಾ, ಅದೇ ರೀತಿ ನಮ್ಮ ಮಾಧ್ಯಮದವರು, ನಮ್ಮ ಎಲ್ಲ ರೈತರು, ಅಧ್ಯಕ್ಷರು, ಕಾರ್ಯದರ್ಶಿಗಳು ಸಹ ಬಂದಿದ್ದಾರೆ. ಬಹುಶಃ ಈಗಾಗಲೇ ನಮ್ಮ ಡಾಕ್ಟರ್ಸ್ ಎಲ್ಲ ಹೇಳಿದ್ದಾರೆ. ಬಹುಶಃ ಇದು ಒಂಥರ ಈ ರೋಗ ಬಂದರೆ ನಾವು ಹಿಂದೆನೂ ನಾವು ಕೇಳ್ತಿದ್ವಿ, ಈ ರೋಗ ಬಂದಾದಮೇಲೆ ಆ ಡೆವಲಪ್ಮೆಂಟೇ ನಿಂತೋಗುತ್ತೆ. ಹಸುದು ಹಸು ಇದ್ದು ಇಲ್ಲದೆ ಇರುವಂಥ ರೀತಿಯಲ್ಲಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಸುಮಾರು ಸಲ ಕೇಳಿದ್ದೀನಿ. ಬಹುಶಃ 30 ವರ್ಷಗಳಿಂದ ನಮಗೆ ಈ ಒಂದು ಜ್ವರ ಕಾಣಿಸ್ಕೊಂಡಿಲ್ಲ ಅಂತಂದರೆ ನಮ್ಮ ತಾಲೂಕಿನವರು ಅದೃಷ್ಟವಂತರೇ, ನಮ್ಮ ರೈತರು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಿದ್ದೀನಿ. ಏನು ಇವತ್ತು ದಿನ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ತಾವೆಲ್ಲರೂ ಬಂದಿದ್ದೀರಿ. ಅದೇ ರೀತಿ ನಮ್ಮ ಸಿಬ್ಬಂದಿಯವರು, ನಮ್ಮ ಪಶುಪಾಲನಾ ಇಲಾಖೆಯಿಂದ ಏನು ಬಂದಿದ್ದಾರೆ, ಅವರು ಒಳ್ಳೆಯ ರೀತಿಯಲ್ಲಿ ಕ್ಲೀನಾಗಿ ಏನು ಇದನ್ನು ವ್ಯಾಕ್ಸಿನೇಷನನ್ನು ಮಾಡುವಂಥ ನಿಟ್ಟಿನಲ್ಲಿ ಬಂದಿದ್ದಾರೆ. ತಾವೆಲ್ಲರೂ ಸಹಕಾರ ಕೊಟ್ಟು ಈ ಒಂದು ರೋಗವನ್ನು ಈ ರೋಗ ನಿರೋಧಕವನ್ನು ಮಾಡಲಿಕ್ಕೆ ತಮ್ಮೆಲ್ಲರ ಒಂದು ಸಹಕಾರದಿಂದ ಇವತ್ತಿನ ದಿನ ಮುಂದೆ ಎಲ್ಲ 100% ಹಾಕುವಂಥ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಸಹಕಾರ ಮಾಡಿ ಇದನ್ನು ಯಶಸ್ವಿಗೊಳಿಸ್ಬೇಕಂತ ಹೇಳ್ಬಿಟ್ಟು, ಯಾಕಂದರೆ ರೈತರಿಗೆ ಅನುಕೂಲ ಆಗುವಂಥದ್ದು. ರೈತರು ಚೆನ್ನಾಗಿದ್ದರೆ ರಾಜ್ಯ ದೇಶ ಎಲ್ಲರೂ ಚೆನ್ನಾಗಿರುತ್ತೆ. ಹೇಗೆ ಹೇಳ್ಬೇಕಂದ್ರೆ ಇವತ್ತಿನ ದಿನ ಹೈನುಗಾರಿಕೆಯಲ್ಲೇ ನಮ್ಮ ಎಲ್ಲ ರೈತರು ಅಷ್ಟೋ ಇಷ್ಟೋ ಜೀವನ ಮಾಡುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಉಳಿಸ್ಕೊಂಡು ಹೋಗ್ಬೇಕು ಅಂತಂದರೆ ತಮ್ಮೆಲ್ಲರ ಒಂದು ಆದ್ಯ ಕರ್ತೆ ಏನು ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ, ಇದನ್ನು ಯಶಸ್ವಿ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಏನು ನಾಲ್ಕು ಮಾತನ್ನ ಮಾಡಲು ಅವಕಾಶ ಕೊಟ್ಟು ತಮ್ಮೆಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸೋಮೇಗೌಡ ಸರ್ ಅವರಿಗೆ ಧನ್ಯವಾದಗಳು.
ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು KOLAR ಹಾಲು ಒಕ್ಕೂಟ ಮತ್ತು KMF ಎಲ್ಲ ಜಂಟಿಯಾಗಿ ರಾಜ್ಯಾದ್ಯಂತ ದೇಶಾದ್ಯಂತ ಮಾಡ್ತಾ ಇರ್ತಕ್ಕಂಥ ಒಂದು ಪ್ರೋಗ್ರಾಮ್. ಈ ಪ್ರೋಗ್ರಾಮ್ ಮಾಡ್ತಾ ಇರ್ತಕ್ಕಂಥದ್ದು ರೈತರ ನೆರವಿಗಾಗಿ ಮತ್ತು ಏನು ಹಸುವಿನ ಆರೋಗ್ಯ ಕಾಪಾಡಲಿಕ್ಕಾಗಿ ಮುಂಜಾಗ್ರತೆ ವಹಿಸಿ ಈ ಒಂದು ಲಸಿಕಾ ಕಾರ್ಯಕ್ರಮವನ್ನು ನಾವು ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಇದನ್ನು ಸದುಪಯೋಗ ಪಡಿಸ್ಕೊತಕ್ಕಂಥದ್ದು ನಿಮ್ಮೆಲ್ಲರ ಒಂದು ಜವಾಬ್ದಾರಿ. ಯಾಕೆಂತಂದರೆ ಒಂದು ಸಾರಿ ಬಂದಿದೆ ಅಂದರೆ ಅದನ್ನು ಮತ್ತೆ ಅದಕ್ಕೆ ಲಸಿಕೆ ಇಲ್ಲ, ಇದನ್ನು ಅರ್ಥ ಮಾಡ್ಕೋಬೇಕು. ಇದರ ಜೊತೆಗೆ KMF ಅಥವಾ KOLAR ಹಾಲು ಒಕ್ಕೂಟ ಕೂಡ ನಾವು ರೈತರು ಚೆನ್ನಾಗಿರ್ಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ನಮ್ಮ ಸ್ಟಾಫನ್ನು ಕೂಡ ಈ ಲಸಿಕೆ ಹಾಕೋದಕ್ಕೆ ನಾವು ಬಿಟ್ಟಿದ್ದೀವಿ. ಹಾಗೆಯೇ ಯಾರು ಈ ಲಸಿಕೆ ಹಾಕ್ತಾರೋ ಆ ಹಾಕೋರಿಗೆ ಒಂದು ಹಸುಗೆ 3 ರೂಪಾಯಿಯನ್ನು ನಮ್ಮ KOLAR ಹಾಲು ಒಕ್ಕೂಟದಿಂದ ನಾವು ಅವರಿಗೆ ಕೊಡ್ತಾ ಇದ್ದೀವಿ. ಇಷ್ಟೆಲ್ಲ ನಾವು ಜೊತೆಗೆ ಈ ಲಸಿಕೆ ಏನಿದೆ ಇದಕ್ಕೆ ಯಾವುದೇ ರೀತಿಯಾದಂಥ ಹಣ ನೀವು ಕೊಡಬೇಕಾಗಿಲ್ಲ, ಇದು ಉಚಿತವಾಗಿ ಆಗ್ತಕ್ಕಂಥ ಲಸಿಕೆ. ಇದನ್ನು ಉಪಯೋಗಿಸ್ಕೊಳ್ಳದೆ ಇದ್ದರೆ ತೊಂದರೆ ಆದರೆ ನಮಗೆ ರೈತರಿಗೆ ತೊಂದರೆ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಆಮೇಲೆ ಒಂದು ವಿಚಾರ ತಿಳ್ಕೊಳ್ಳಿ, ಎಲ್ಲ ಊರೆಲ್ಲ ಹಾಕ್ಸಿದ್ರೆ ಭಾಳ ಒಳ್ಳೆಯದು. ಅಥವಾ ಕೆಲವಾರು ಹಸುಗಳೇನಾದರೂ ಬಿಟ್ಟೋದ್ರೆ ಅವುಗಳಿಗೇನಾದರೂ ಕಾಯಿಲೆ ಬಂತು ಅಂದರೆ ಮತ್ತೆ ಇವುಗಳಿಗೆ ಬರುವಂಥ ಸಂದರ್ಭ ಇರ್ತದೆ. ಅಂಥ ಸಂದರ್ಭದಲ್ಲಿ ಅದನ್ನು ಕಾಯಿಲೆನ ಮೇಲ್ ಮಾಡೋದಕ್ಕೆ ಆಗೋದೇ ಇಲ್ಲ. ಅವಾಗೇನೋ ಅವರು ಡಾಕ್ಟರ್ಗಳು ರಿಂಗ್ ವ್ಯಾಕ್ಸಿನೇಷನ್ ಅಂತ ಹಾಕಿ ಬೇರೆ ಕಡೆ ಅದು ಹರಡ್ದಂಗೆ ಮಾಡ್ತಾರೆ ಹೊರತುನು ಅದನ್ನು ನಿಯಂತ್ರಣ ಮಾಡೋದಕ್ಕೆ ಆ ರೀತಿ ಕಾರ್ಯಕ್ರಮ ಹಾಕ್ಕೊಳ್ತಾರೆ ಹೊರತುನು ಆ ಕಾಯಿಲೆ ಬಂದ ಮೇಲೆ ಅದಕ್ಕೆ ಯಾವುದೇ ರೀತಿಯಾದಂಥ ವೈದ್ಯಕೀಯ ಪರಿಕರಗಳು, ಒಂದು ವೈದ್ಯಕೀಯ ಸೇವೆಗಳು ಯಾವುದೂ ಇರತಕ್ಕಂಥದ್ದಲ್ಲ. ಆದ್ದರಿಂದ ಮುಂಜಾಗ್ರತೆ ತಗೊಳ್ಳೋದೇ ಈ ಒಂದು ಕಾಲುಬಾಯಿ ಜ್ವರನ ನಿಯಂತ್ರಣ ಮಾಡೋದಕ್ಕೆ ಇರ್ತಕ್ಕಂಥ ಒಂದು ಕಾರ್ಯಕ್ರಮ. ಜೊತೆಗೆ ಇದಕ್ಕೋಸ್ಕರ ಲಸಿಕೆ ಹಾಕೋದು ಕಡ್ಡಾಯ. ಕಡ್ಡಾಯ ಅಂದರೆ ಗೌರ್ಮೆಂಟನ್ನು ಕಡ್ಡಾಯ ಮಾಡಿದೆ, ಆದರೆ ಹಾಕ್ಸ್ಕೊಳ್ಳೋದು ನೀವು. ಏನಾಗ್ತದೆ ಅಂತಂದರೆ ಒಂದೆರಡು ದಿವಸ ಹಾಲು ಕಮ್ಮಿ ಆಗ್ಬಿಡ್ತದೆ, ಒಂದೆರಡು ದಿವಸ ಹಾಲು ಕಮ್ಮಿ ಆಗ್ಬಿಡ್ತದೆ, ಜ್ವರ ಬಂದ್ಬಿಡ್ತದೆ ಅನ್ನೋ ಒಂದು ಭಯ ಇರ್ತದೆ. ಅದು ಕ್ಷಣಿಕ ಮಾತ್ರ. ಆದರೆ ನಿಮಗೆ ಈ ಕಾಯಿಲೆ ಬಂದರೆ ಪೂರ್ತಿಯಾಗಿ ಹಸು ಹೆಚ್ಚು ಕಡಿಮೆ ಆಗುವಂಥ ಸಂದರ್ಭ ಇರ್ತದೆ. ಅತಿರೇಕಕ್ಕೆ ಹೋದರೆ ಮರಣ ಹೊಂದಂಥ ಪರಿಸ್ಥಿತಿ ಕೂಡ ಇರ್ತದೆ. ಹಂಗಾಗಿ ನೀವೇನು ಮಾಡಬೇಕು ಅಂತಂದರೆ ಮರೀದೆ ನಿಮ್ಮದು ಹಾಕ್ಸ್ಬೇಕು, ನಿಮ್ಮ ಪಕ್ಕದಲ್ಲಿ ಇರ್ತಕ್ಕಂಥವ್ರು, ಊರಿನಲ್ಲಿ ಇರ್ತಕ್ಕಂಥವ್ರು ಎಲ್ಲರನ್ನ ಕರ್ಕೊಂಬಂದು ಹಾಕ್ಸ್ಕೊಂಡ್ರೆ ನಿಮ್ಮ ಊರು ಸೇಫ್ ಆಗ್ತದೆ.
ಈ ಒಂದು ಕಾಲುಬಾಯಿ ಜ್ವರದಿಂದ ಮುಕ್ತಿ ಹೊಂದ್ತದೆ. ಇದನ್ನು ಅಮಲು ಜಾರಿ ಮಾಡೋದಕ್ಕೋಸ್ಕರವಾಗಿ ನಮ್ಮ ಪಶುಪಾಲನಾ ಇಲಾಖೆಯವರಿದ್ದಾರೆ, ನಮ್ಮ KOLAR ಹಾಲು ಒಕ್ಕೂಟದ ಅಧಿಕಾರಿಗಳು, ವೈದ್ಯಾಧಿಕಾರಿಗಳು ಎಲ್ಲ ರೆಡಿ ಇದ್ದಾರೆ, ಅವರು ರೆಡಿ ಇದ್ದಾರೆ. ಆದರೆ ಅದನ್ನು ಉಪಯೋಗಿಸ್ಕೊಳ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ನಾವು ಉಪಯೋಗಿಸ್ಕೊಳ್ಳಿಲ್ಲ ಅಂದರೆ ಆರ್ಥಿಕವಾಗಿ ಭಾಳ ತೊಂದರೆ ಆಗ್ತದೆ. ರೈತರಿಗೆ ಒಂದು ಹಸು ಸುಮಾರು 1 ಲಕ್ಷ ರೂಪಾಯಿ ಖರ್ಚಾಗ್ತದೆ ಈಗ ಒಂದು ಹಸು ಇಟ್ಕೋಬೇಕು ಅಂದರೆ. ಅಂಥ ಹಸುಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಆರ್ಥಿಕವಾಗಿ ತೊಂದರೆ ಆಗ್ತದೆ. ಇದನ್ನು ಮಾಡಿಕೊಳ್ಳದೆ ನೀವು ಚೆನ್ನಾಗಿ ಹಸುನ ಇಟ್ಕೋಬೇಕು ಅಂದರೆ ಕಡ್ಡಾಯವಾಗಿ ನೀವು ಈ ಲಸಿಕೆನ ಹಾಕ್ಸ್ಬೇಕು ಅಂತ ಹೇಳ್ತಾ ಇದನ್ನು ಉಪಯೋಗಿಸ್ಕೊಳ್ಳಿ. ಸುತ್ತಮುತ್ತಲಿನ ತಾಲೂಕಿನ ಎಲ್ಲ ಗ್ರಾಮಗಳು ಕೂಡ, ಬರೀ ಅಂಗೊಂಡಹಳ್ಳಿ ಸುತ್ತಮುತ್ತಲು ಗ್ರಾಮಸ್ಥರೇ ಅಲ್ಲ, ತಾಲೂಕಿನ ಎಲ್ಲ ಗ್ರಾಮಸ್ಥರು ಕೂಡ ಇದನ್ನು ಸದುಪಯೋಗ ಮಾಡ್ಕೋಬೇಕು. ಆ ಸಂದರ್ಭದಲ್ಲಿ ಊರಿನಲ್ಲಿ ಒಂದು ಹಬ್ಬದ ರೀತಿ ಎಲ್ಲರೂ ಸೇರಿ ಎಲ್ಲರೂ ಹಸುಗಳನ್ನ ಕರ್ಕೊಂಬಂದು ಅದಕ್ಕೆ ಲಸಿಕೆ ಹಾಕಿಸ್ಬೇಕು ಅಂತ ಹೇಳ್ತಾ ನನ್ನ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.